ಎಲ್ಲರಿಗೂ ನಮಸ್ಕಾರ. ಸೊ #ParuParvathi ಇವತ್ತು ರಿಲೀಸ್ ಆಗಿದೆ. ಸೊ ನಾನು ಸ್ವಲ್ಪ ಬಂದಿದ್ದು ತುಂಬ ಲೇಟ್ ಆಯಿತು ಆ್ಯಂಡ್ ನಂಗೆ ಇಡೀ ಸಿನಿಮಾ ನೋಡೋಕ್ಕಾಗಿಲ್ಲ. ಬಟ್ ಟ್ರೈಲರ್ ನೋಡಿದ್ದೀನಿ. ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ನ ಕ್ರಿಯೇಟ್ ಮಾಡಿರುವಂಥ ಸಿನಿಮಾ. ನಾನು ಎಷ್ಟು ನೋಡಿದ್ದೀನೋ ಅದರಲ್ಲಿ ದೀಪಿಕಾ ದಾಸ್ ಅವರು ತುಂಬ ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಒಂದು ಒಳ್ಳೆ ಒಂದು ಟ್ರಾವೆಲರ್ ಯಾವ ರೀತಿ ಇರ್ತಾರೋ ಆ ಪಾತ್ರನ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಆ್ಯಂಡ್ ಆಲ್ಸೋ ಪಾರು ಪಾತ್ರ ಯಾರು ಮಾಡಿದಾರೋ ಆ ಮೇಡಮ್ ಕೂಡ ಅವರು ತುಂಬ ಚೆನ್ನಾಗಿ ನಟಿಸಿದ್ದಾರೆ ಈ ಸಿನಿಮಾದಲ್ಲಿ. ಸೊ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ the best. So ಬನ್ನಿ, ಎಲ್ಲರೂ ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾನ ನೋಡಿ ಆ್ಯಂಡ್ ಆಶೀರ್ವದಿಸಿ. Thank you.
ಜೊತೆಗೆ ಓಕೆ, ಮೊದಲದಾಗಿ ಎಲ್ಲರಿಗೂ ನಮಸ್ಕಾರ. ಇವಾಗಷ್ಟೇ ಪಾರು ಪಾರ್ವತಿ ಸಿನಿಮಾ ನೋಡಿದ್ವಿ. ಏನು ಹೇಳೋದು, ಬ್ಯೂಟಿಫುಲ್, ಒಂದು ವರ್ಡಲ್ಲಿ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಸಿನಿಮಾಟೋಗ್ರಫಿ ಆಗಿರಲಿ, ದೀಪಿಕಾ ದಾಸ್ ಅವರ ಆ್ಯಕ್ಟಿಂಗ್ ಆಗಿರಲಿ, ಎಲ್ಲ ಸೀನ್ಗಳಲ್ಲೂ ನನಗೆ ವಾವ್ ಅಂತ ಅನಿಸ್ತು. ಆ್ಯಂಡ್ ತುಂಬ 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 ಫ್ರೆಶ್ ಮೂವಿ. ತುಂಬ ದಿನಗಳು ಬಿಟ್ಟು ಈ ಥರದೊಂದು ಫ್ರೆಶ್ ಮೂವಿನ ನೋಡ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನಿಲ್ಲಿ ಅವ್ರಿಗೆ ಆ್ಯಡ್ ಆನ್ ಮಾಡಿ ಹೇಳಬೇಕು ಅಂದರೆ, ನನಗೆ ಸಿನಿಮಾಟೋಗ್ರಫಿ ಫಸ್ಟ್ ಆಫ್ ಆಲ್ ತುಂಬಾ ಇಷ್ಟ ಆಯಿತು. ಲೊಕೇಶನ್ಸ್ ಆಗಿರಲಿ ಅಥವಾ ತೋರಿಸಿರುವಂಥ ಫ್ರೇಮ್ಸ್ ಆಗಿರಲಿ. ಆ್ಯಂಡ್ ಆಬ್ವಿಯಸ್ಲಿ ದೀಪಿಕಾ ದಾಸ್ ಅವರ ಪರ್ಫಾರ್ಮೆನ್ಸ್, ಫೈಟ್ ಮಾಡಿದ್ದಾರೆ, ಬೇರೆ ಬೇರೆ ಅಡ್ವೆಂಚರಸ್ ಸೀನ್ಸ್ ಮಾಡಿದ್ದಾರೆ. ಅಷ್ಟೊಂದು ಈಸಿ ಇಲ್ಲ ಒಂದು ಹೆಣ್ಣಾಗಿ ಅದನ್ನು ಮಾಡೋದಕ್ಕೆ.
ಹೌದು.
ತುಂಬ ಅದೊಂದು ಮೋಟಿವೇಟ್ ಆಗುತ್ತೆ ನಮಗೂ ಕೂಡ. ಆ್ಯಂಡ್ ಪಾರು ಕ್ಯಾರೆಕ್ಟರ್ ಮಾಡಿರುವಂಥ ಮ್ಯಾಮ್ ಆಗಲಿ, ಥ್ರೂ ಔಟ್ ಸಿನಿಮಾ ಒಂದು ನಮ್ಮನ್ನ ಗ್ರಿಪ್ಪಲ್ಲಿ ಇಟ್ಕೊಂಡ್ರು.
ಪೇರ್
ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಕೂಡ, ಅವರ ಹೆಸರು ಮಿಥುನ್ ಅಂತ ಕ್ಯಾರೆಕ್ಟರ್ ಹೆಸರು.
ಹೌದು. ಹೆಸರು ಮಿಥುನ್ ಅಂತ ಹೆಸರು.
ಸೊ ಅವ್ರದ್ದು ಚೆನ್ನಾಗಿತ್ತು.
ಅವರು ಸಖತ್ತಾಗಿ ಮಾಡಿದ್ದಾರೆ.
ಆ್ಯಂಡ್ ಮ್ಯೂಸಿಕ್ ಎಲ್ಲದೂ ಚೆನ್ನಾಗಿತ್ತು. ಎಲ್ಲರೂ ಬಂದು ಸಿನಿಮಾನ ನೋಡಿ ಥಿಯೇಟರಲ್ಲಿ. ರೋಹಿತ್ ಸರ್ ಡೈರೆಕ್ಟರ್ಗೆ ಹಾಗೂ ಎಂಟೈರ್ ಟೀಮ್ ಪ್ರೊಡ್ಯೂಸರ್ಸ್ ಎಲ್ಲರಿಗೂ all the best ನಮ್ಮ ಕಡೆಯಿಂದ.
Yeah, all the best.
Thank you, thank you.
ನಮಸ್ಕಾರ. ಪಾರು ಪಾರ್ವತಿ ಈಗ ತಾನೇ ನೋಡ್ಕೊಂಡು ಹೊರಗಡೆ ಬಂದ್ವಿ. ತುಂಬ ಮನಸ್ಸಿಗೊಂದು ತುಂಬ ಚಂದನೆಯ ಸಿನಿಮಾ ನೋಡಿದ ಅನುಭವ. ಬೆಂಗಳೂರಿಂದ ಕಂಪ್ಲೀಟ್ ನಾರ್ತ್ ಇಂಡಿಯಾ ಒಂದು ಜರ್ನಿ ತೋರಿಸಿದ್ದಾರೆ. ಆ ಜರ್ನಿ ಮಧ್ಯೆ ನಡೆಯುವಂಥ ವಿಷಯಗಳು, ಫ್ಯಾಮಿಲಿ ವ್ಯಾಲ್ಯೂಸು, ಪ್ರತಿಯೊಬ್ಬ ಕಲಾವಿದರು, ದೀಪಿಕಾ ಆಗ್ಬೋದು, ಪೂನಮ್ ಮೇಡಮ್ ಆಗ್ಬೋದು, ಮತ್ತು ಫವಾಜ್, ಪ್ರತಿಯೊಂದು ಪಾತ್ರಗಳು ತುಂಬ ಮನಸ್ಸಿಗೆ ಹತ್ರ ಆಗುತ್ತೆ. ನೀವೆಲ್ಲರೂ ತುಂಬ ಖುಷಿ ಪಡ್ತೀರಾ. ತುಂಬ ಹ್ಯೂಮನ್ ವ್ಯಾಲ್ಯೂಸ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಒಂದು ಒಳ್ಳೆ ಜರ್ನಿ ಮತ್ತು ಟ್ರಾವೆಲ್ ಲವರ್ಸ್ಗೆಲ್ಲ ತುಂಬ ಖುಷಿ ಕೊಡುತ್ತೆ. ನೋಡಿ ಪಾರು ಪಾರ್ವತಿ. Good luck.
ಸಿನಿಮಾ ನೋಡಿ ಭಾಳ ಖುಷಿ ಆಯಿತು. ಮೊದಲನೇದಾಗಿ congratulations to the entire team. I think ಪ್ರತಿಯೊಂದು ಫ್ರೇಮನ್ನು ತುಂಬ ಬ್ಯೂಟಿಫುಲ್ ಇದೆ. ಒಂದು ಟ್ರಾವೆಲಿಂಗ್ ಸಬ್ಜೆಕ್ಟು ಪ್ಲಸ್ ಒಂದು ಸೆಂಟಿಮೆಂಟು ಎಲ್ಲ ಒಂದು ಕಂಪ್ಲೀಟ್ ಪ್ಯಾಕೇಜ್ ಇರುವಂಥ ಒಂದು cinema. And I think making wise ultimate job, re recording ಆಗಿರ್ಬೋದು ಆ್ಯಂಡ್ ಪರ್ಫಾರ್ಮೆನ್ಸಸ್ ಆಗಿರ್ಬೋದು, ದೀಪಿಕಾ ದಾಸ್ ಅವರು ಆಗಿರ್ಬೋದು ಆ್ಯಂಡ್ ಪಾರು ಹಾಗೆ ಮಾಡಿರೋ ಹೊಸಬ್ರು, ಸೊ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ I think ಒಂದು ಸೆಂಟಿಮೆಂಟು ಇದೆ ಈ ಸಿನಿಮಾನಲ್ಲಿ ಆ್ಯಂಡ್ ಒಂದು ಕುತೂಹಲ ಇದೆ, ಏನಾಗುತ್ತೆ ಸೆಕೆಂಡ್ ಹಾಫಲ್ಲಿ. ಬರೀ ಟ್ರಾವೆಲಿಂಗ್ ಇಲ್ಲ, ಸೊ ಆ ಟ್ರಾವೆಲಲ್ಲಿ ಏನೇನು ಆಗುತ್ತೆ, ಸೊ ಕ್ಲೈಮ್ಯಾಕ್ಸಲ್ಲಿ ಏನು ಯಾವ ಥರ ಏನೇನು ಟ್ವಿಸ್ಟ್ಗಳಿದಾವೆ. ಸೊ I think ಒಂದು ವಂಡರ್ಫುಲ್ ಫ್ಯಾಮಿಲಿ entertainment ಸಿನಿಮಾ ಅಂತಲೇ ಹೇಳ್ಬೋದು. So wishing the team all the very best. ಎಲ್ಲ ಒಳ್ಳೇದಾಗಲಿ. ಸಿನಿಮಾನ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಕನ್ನಡ ಸಿನಿಮಾ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ದಾರೆ. So please do support and ಈ ಸಿನಿಮಾ ನೋಡಿ. I think ಒಂದು ರಿಫ್ರೆಶಿಂಗ್ ಫೀಲ್ ಇದೆ ಒಂದು ಸಿನಿಮಾಲಿ. Start to finish I think ಒಂದು ಕಂಪ್ಲೀಟ್ ರಿಫ್ರೆಶಿಂಗ್, ಕಣ್ಣಿಗೆ ತಂಪು ಮಾಡೋಂಥ ಒಂದು subject. And hats off to the cameraman and re recording ಪ್ರತಿಯೊಂದೂ. I think they've done a great job. All the best. Thank you.
ನಮಸ್ಕಾರ. #ParuParvati ನಿಜವಾಗ್ಲೂ ಒಂದು ರಿಫ್ರೆಶಿಂಗ್, ರಿಜ್ಯುನೇಟಿಂಗ್, ತುಂಬ ಒಂದು ಸಿಹಿಯಾದ ಅನುಭವ. I think ಪ್ರತಿಯೊಬ್ಬ ಹೆಣ್ಣಿಗೂ ಚಿಕ್ಕ ವಯಸ್ಸಿಂದ ಹಿಡಿದು ವಯಸ್ಸಾಗೋವರೆಗೂ ಒಂದು ಸೋಲೋ ಟ್ರಿಪ್ ಮಾಡಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು, ಲೈಫ್ನ ಟ್ರೂತ್ ಏನಿದೆ ಅದನ್ನು ಅರ್ಥ ಮಾಡ್ಕೋಬೇಕು ಅನ್ನೋ ಕನಸು ಇದ್ದೇ ಇರುತ್ತೆ. ಇದ್ರ ಜೊತೆಗೆ ಒಂದು ಸಣ್ಣ ಕಥೆಯನ್ನು ಇಟ್ಕೊಂಡು ತುಂಬ ಎಲ್ಲೂ ಮೈಂಡಿಗೆ ಎಲ್ಲೂ ಸ್ಟ್ರೆಸ್ ಆಗದೆ ತುಂಬ ಖುಷಿ ಖುಷಿಯಾಗಿ ಈ ಚಿತ್ರನ ಮಾಡಿದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ. And my favourite Deepika Das, I really loved her. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪಾರು ಕ್ಯಾರೆಕ್ಟರ್ ಮಾಡಿರೋರಾಗಿರಬಹುದು, ಎಲ್ಲ ನಟರು, and beautiful music, wonderful cinematography, beautiful story and direction. All the best to everybody. ನಮಸ್ಕಾರ, thank you.
Hello everybody. My name's Anthony. I come from Ireland. I had the great pleasure of having two songs in this movie. My emotions about this movie are strong. I just want to say this movie is not just about women in India, but women in around the world. This movie made me cry, it made me laugh, it made me happy, it made me sad, it made me angry, and it made me joyful. So I just want to give great congratulations to the team for evolving art, movement, sound, light, freedom, the celebration of life, all in one movie. I wish this movie goes beyond India. I hope this movie goes to America and Europe, because it's a story about the connection between people, family and life. Congratulations, wishes all the best. Boom, boom.
Thank you. Thank you.
ನಮಸ್ಕಾರ ಎಲ್ರಿಗೂ. #ParuParvathi, it's a truly beautiful film. Cinematography by Abhin or music by Hari, performances by Deepika ಅವರು ಮತ್ತು the other lady, it's all falling beautifully together in place. Rohit ಅವರ writing and direction also something usual ಅಲ್ದಲೇ ನಿಮಗೇನೋ ಒಂದು ಹೊಸ ಎಕ್ಸ್ಪೀರಿಯನ್ಸ್ ದೊಡ್ಡ ಸ್ಕ್ರೀನಲ್ಲಿ ಕೊಡುವಂಥ cinema. It's a very challenging time to be making Kannada films, so ಎಲ್ಲರೂ ಬಂದು ಥಿಯೇಟರಲ್ಲಿ ಸಿನಿಮಾ ನೋಡಿ. That's my wish and thank you.
Thank you, thank you so much for coming and thanks for please, please. ಹಾ, ಇಲ್ಲ ಇಲ್ಲ, ಇಬ್ರು ಈ ಮಧ್ಯದಲ್ಲಿ ಹಾಕೊಂಡು ತಂಗಿಲ್ಲ ನಾನು. Yes, travelling couples.
Actually ನಮಗಿದು ತುಂಬಾನೇ ರಿಲೇಟ್ ಆಗುತ್ತೆ ಮೂವಿ. ಯಾಕೆಂದ್ರೆ it's all about YouTubers. YouTuber ಜೀವನ ಹೇಗಿರುತ್ತೆ ಅಂತ. ಇನ್ನೂ ಜೋರ ಮಾತಾಡ್ಬೇಕಾ ಗುರು?
ಜೋ
ನಿಜವಾಗ್ಲೂ ಯೂಟ್ಯೂಬ್ ಒಂದ್ ನಿಮಿಷ ಇರ. ಯಾವ
ಬೀಳುತ್ತೆ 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 ಬೀಳುತ್ತೆ.
ಓಕೆನಾ? ನಿಜವಾಗ್ಲೂ ಯೂಟ್ಯೂಬರ್ ಜೀವನ ಹೆಂಗಿರುತ್ತೆ ಅಂತ ಸಾಕಾಗಿ ತೋರಿಸಿದಾರೆ. ನಿಜ ಹೇಳ್ಬೇಕು ಅಂದ್ರೆ I am speechless. ನಿಜವಾಗ್ಲೂ ಭಾವುಕನಾಗ್ತಾ ಕಣ್ಣಲ್ಲಿ ನೀರು ಬರೋ ತರ ಮೂವಿ. ತಮಾಷೆಗೆ ಹೇಳ್ದೆ, ಬಟ್ ಅದ್ಭುತವಾಗಿದೆ. ಕನ್ನಡದಲ್ಲಿ ನನ್ನ ಪ್ರಕಾರ ಇದೊಂದು ಹೊಸ ಪ್ರಯತ್ನ ಅಂತಾನೆ ಹೇಳ್ಬೋದು. Real hero of the movie is the DOP. Cinematography ನಿಮ್ಗೆ ನೋಡ್ತಾ ಇದ್ದಂಗೂ ಒಂಥರ ಇನ್ನೂ ನೋಡೋಣ, ಇನ್ನೂ ನೋಡೋಣ, ಇನ್ನೂ ನೋಡೋಣ ಅನ್ಸೋದು, ಅಷ್ಟು ಚೆನ್ನಾಗಿದೆ. ಅಂಡ್ ಇಡೀ ಸಿನಿಮಾ ಆ ಜರ್ನಿ ಜೊತೆ ನೀವು ಹಾಗೇ ಜರ್ನಿ ಮಾಡ್ತೀರಾ. ಅಂಡ್ 65 ವರ್ಷದ ಒಂದು ಚಿಕ್ಕ ಹುಡುಗಿಲಿ ಅವರ ಕೈಯಲ್ಲಿ ಎಷ್ಟು
62, 62, 62, 26, ಉಲ್ಟಾ.
62 ವರ್ಷದ ಯುವಕಿ ಕೈಯಲ್ಲಿ ಎಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿಸಿದ್ದಾರೆ. ಅಂಡ್ ಅಫ್ಕೋರ್ಸ್ ನಮ್ಮೆಲ್ಲರ ಪ್ರೀತಿಯ ದೀಪು ಅಮೇಸಿಂಗ್ ಆಗಿ ಕಾಣ್ತಾರೆ. ಅಂಡ್ ನಿಜವಾಗ್ಲೂ ಒಂದು ಹೀರೋ ನೋಡ್ದಂಗೆ ಆಯ್ತು ನಂಗೆ, ಮಹಾಲಕ್ಷ್ಮಿ ಅವರು ನೋಡ್ದಂಗೆ ಆಯ್ತು. ಏನ್ ಬೈಕ್ ಓಡಿಸೋದೇನು, ಫೈಟ್ ಮಾಡೋದೇನು, ಬ್ಯೂಟಿಫುಲ್ ಆಗಿರೋ ಮೂವಿ ಒಂದು ಹೊಸ ತರ ಇದೆ ನಿಜವಾಗ್ಲೂ. It's all about the journey. ಆ ಜರ್ನಿ ಒಳಗೆ ನಮ್ಮ ಲೈಫಲ್ಲಿ ಏನೇನೆಲ್ಲ ನಾವು ಯಾವ್ದ್ರ ಜೊತೆಲ್ಲ ಗುದ್ದಾಡ್ತಾ ಇದೀವಿ, ಏನೆಲ್ಲ ಮಾಡ್ತಾ ಇದೀವಿ ಅನ್ನೋ ಒಂದು ತುಂಬಾ ಒಳ್ಳೆ ಮೆಸೇಜ್ ಕೂಡ ಇದೆ. Beautiful movie. Entire team of Paaru and Parvathi hashtag
#ParuParu.
#ParuParu.
ಅದ್ಭುತವಾಗಿದೆ. ದಯವಿಟ್ಟು ಎಲ್ಲರೂ ನೋಡಿ.
Thank you so much, thank you so much for coming.
ನನಗೆ ನಿಜವಾಗ್ಲೂ ದೀಪಿಕಾ ಅವರು ಅಲ್ಟಿಮೇಟ್ ಆಗಿ ಕಾಣ್ತಾರೆ. ಅವರು ಫೈಟಿಂಗ್ ಅಂತೂ ಬೇರೆ ಲೆವೆಲ್ಲು. ಅಂಡ್ ನಿರಂಜನ್ ಹೇಳ್ದಂಗೆ ಯೂಟ್ಯೂಬರ್ಸ್ಗೆ ತುಂಬ ಬೇಗ ಕನೆಕ್ಟ್ ಆಗುತ್ತೆ. And as I said before, ನಾನು ಖಂಡಿತವಾಗ್ಲೂ ಸೋಲೋ ಟ್ರಾವೆಲಿಂಗ್ ಮಾಡ್ತೀನಿ. ಸೊ ಬೇರೆ ಜನಗಳ ಹಾಗೆ ಬೇರೆ ಕಲ್ಚರು, ಬೇರೆ ಜನಗಳನ್ನ ಎಲ್ಲ ತಿಳ್ಕೋಬೇಕು ಅಂತ ಆಸೆ ಇದೆ. ಇಷ್ಟು ದಿನ ನಿರಂಜನ್ ಒಂದು ಗುಬ್ಬಚ್ಚಿ ಗೂಡಲ್ಲಿ ನಾನು ಕೂಡಾಕಿಲ್ಲ ಅವರು. ಬಟ್ ಇವಾಗ ಪ್ರಪಂಚ ಕೂಡಾಕಿಲ್ಲ ನನ್ನ ಗಂಡ.
ಏನೇನು
ಅವ್ರು ಯಾವಾಗ್ಲೂ ಆಕ್ಚುಲಿ ನನ್ನ ಗಂಡ ಹೇಳ್ತಿರ್ತಾನೆ, ಪ್ರಪಂಚನ ಹೋಗಿ ಸುತ್ತಿ ನೋಡು, ಗೊತ್ತಾಗುತ್ತೆ ಏನು ಅಂತ.
ಓಡೋಗಿದ್ದೀವಿ ಅಷ್ಟೇನೆ.
ಸೊ
ಇಲ್ಲ, ನಾನು ಏನೇ ಕೇಳೋದು ಅಂದ್ರೆ ಪ್ರಪಂಚ ನೀನ್ ಸುತ್ತು, ನಾ ಮನೇಲಿ ನೆಮ್ಮದಿಯಾಗಿರ್ತೀನಿ, ಹಂಗಾರು ಗೋಳಕ್ಕೆ ಹೋಗ್ಬೇಡ ಅಂತ ಹೇಳ್ತೀನಿ. ಹೋಗಲ್ಲ, ಮಾಡಲ್ಲ ಇವಳು. ಬಟ್ ಆದ್ರೂ ಈ ಮೂವಿಯಿಂದ ಎಲ್ಲ ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಇದೆ. ಎಲ್ಲ ಹೆಣ್ಮಕ್ಳು ಕರಾಟೆ, ಮಾರ್ಷಲ್ ಆರ್ಟ್, ಟೈಕೊಂಡೋ ಕಲೀರಿ, ಸೆಲ್ಫ್ ಡಿಫೆನ್ಸ್ ಕಲೀರಿ. ಯಾಕೆ ಅಂತ ಈ ಸಿನಿಮಾ ಬಂದು ನೋಡಿ.
ಥಿಯೇಟ್ರಲ್ಲೇ ಬಂದು ನೋಡಿ.
Thank you, thank you once again, thank you, thank you.
#ParuParvati ಒಂದು ಜರ್ನಿ, ಅದ್ಭುತವಾದ ಜರ್ನಿ, ತುಂಬ ಚೆನ್ನಾಗಿತ್ತು. ಸೆಂಟಿಮೆಂಟ್ ಇತ್ತು, ಹಾಡಿತ್ತು, ಫೈಟ್ ಇತ್ತು. ಒಂಥರ ಎಲ್ಲೂ ನೆಗೆಟಿವಿಟಿ ಇಲ್ಲದೆ ಇರುವಂಥ ಒಂದು ಜರ್ನಿಯಲ್ಲಿ ಯಾವ ರೀತಿ ಪ್ಯಾರೆಂಟ್ಸು ಬರೀ ಮಕ್ಕಳು ಬರೀ ಕೇಳಿದ್ರೆ ಸಾಲದು, ಕೂತ್ಕೊಂಡು ಮಾತಾಡಿ ಅವ್ರನ್ನ ಹೇಗೆ ಕನ್ಸೋಲ್ ಮಾಡಬೇಕು, ಹೇಗೆ ಒಂದು ಪರಿವಾರದ ಥರ ಇರಬೇಕು ಅನ್ನೋ ಒಂದು ಬ್ಯೂಟಿಫುಲ್ ಏನಂತಾರೆ ಥೀಮ್ ಜೊತೆಗೆ ಸ್ಟಾರ್ಟ್ ಆಗಿರುವಂಥ ಮೂವಿ ನಂಗಂತೂ ತುಂಬಾ ಖುಷಿ ಕೊಡ್ತು. ದೀಪು ಸೀರಿಯಲ್ಗಳಲ್ಲಿ ಭಾಳಷ್ಟು ಜನರ ಮನಸ್ಸನ್ನ ಗೆದ್ದಿದ್ದಾಳೆ, ಬಿಗ್ ಬಾಸಲ್ಲೂ ಗೆದ್ದಿದ್ದಾಳೆ. ಈಗ ಫಸ್ಟ್ ಟೈಮ್ ದೊಡ್ಡ ಪರದೆಯಲ್ಲಿ, ಅಂದರೆ ಬೆಳ್ಳಿ ತೆರೆಯಲ್ಲಿ ಪಾದಾರ್ಪಣೆ ಮಾಡಿದ್ದಾಳೆ. And this is a beautiful journey for her. ತುಂಬ ಚೆನ್ನಾಗಿ ಕಾಣ್ತಾಳೆ, ತುಂಬ ಚೆನ್ನಾಗಿ ಅಭಿನಯಿಸಿದಾಳೆ, ಫೈಟ್ ಕೂಡ ಮಾಡಿದ್ದಾಳೆ. ನಂಗಂತೂ ತುಂಬ ಖುಷಿ ಕೊಡ್ತು. ಆಲ್ the best Deepu, ಒಳ್ಳೇದಾಗಲಿ ನಿಮಗೆ.
ಎಲ್ಲರಿಗೂ ನಮಸ್ಕಾರ. ಪಾರು ಪಾರ್ವತಿ ಒಂದು ಲೈಫ್ ಆಫ್ ಜರ್ನಿ ಅಂತಾನೆ ಹೇಳ್ಬೋದು. ಒಂದು ಅದ್ಭುತವಾದ ಮೂವಿ. ಒಂದು ಎಕ್ಸ್ಪ್ರೆಷನ್ಸ್ ಅನ್ನ ಇಟ್ಕೊಂಡು ಆ ಒಂದು ಜರ್ನಿ ಹೋಗುತ್ತಲ್ಲ, it's a beautiful movie ಅನ್ನೋಕೆ ಎರಡು ಮಾತಿಲ್ಲ. ಸೊ ಎಡಿಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ದೀಪಿಕಾ ದಾಸ್ ಅವರ ಆಕ್ಟಿಂಗ್ ಅಂತೂ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಅವ್ರ ಎಕ್ಸ್ಪ್ರೆಷನ್ಸ್ ನೋಡ್ತಾ ಇದ್ರೆ ಅದು ನಮ್ಗೆ ಫೀಲ್ ಆಗುತ್ತೆ. ಆ ಥರ ಒಂದು ಮೂವಿ, ಅದ್ಭುತವಾದ ಮೂವಿ. ಸೊ ಎಲ್ಲರೂ ಥಿಯೇಟ್ರಿಗೆ ಬನ್ನಿ ನೋಡಿ ಅಂತ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
Ra,
ನಮಸ್ಕಾರ ಗೈಸ್, ನಮಸ್ಕಾರ.
what? You throw.
What you say?
<laughs> I would like to know how you felt about the characters. Sorry, don't check them. Okay. You have to tell. Because I too loved it. Because I was not playing my character. I was just living it. And today only I am revealing that I have played Paru Parvati.
Yep.
But till now I was not allowed to speak. <laughs> So this is my first Kannada movie, and I hope you will shower so much love on us and make it is so great movie and rock it.
Yeah, definitely.
Fawaz, you also tell.
Namaskara. <laughs> I don't have any words to say.
Please support and thank you, thank you, thank you for watching, coming here. And I don't know what to say.
I think we all are speechless because we don't know how to express your love, what you have shown it. But looking forward that this movie will be great.
ನಾವಿಬ್ರೇ, ಅದಕ್ಕೋಸ್ಕರ ನಾವಿಬ್ರು ಈ ತರ ಹಿಂಗೆ ಸೇರ್ಕೊಂಡಿದೀವಿ. Hero of the movie ಹೇಳಿ.
Thank you. Thank you so much ಎಲ್ರಿಗೂ. ಇವತ್ತು ಸಿಕ್ಕಿರುವಂತಹ ಒಂದು ಕಮೆಂಟ್ಸು ಮತ್ತು ಏನು ಹೇಳ್ತಾರೆ, appreciation.
Appreciation, claps.
So thank you so much. Yes, ಎಲ್ರಿಗೂ ಎಮೋಷನ್ಸ್ ಅರ್ಥ ಆಗಿದೆ. ಇದರಲ್ಲಿ ಇರುವಂಥ ಫನ್ ಎಲಿಮೆಂಟ್ ಕೂಡ ಎಲ್ರಿಗೂ ಇಷ್ಟ ಆಗಿದೆ. So thank you so much. ಇದು ನಮ್ಮ ಮೊದಲನೇ ಆಡಿಯನ್ಸು ಅವರೆಲ್ಲರೂ. ಸೊ ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತೀವಿ. ಯಾಕೆಂದರೆ ಇದು ಸೌಂಡ್ ಡಿಸೈನ್ಸು ಮತ್ತು ವಿಜುವಲ್ ಎಫೆಕ್ಟು ಮತ್ತು ಮ್ಯೂಸಿಕ್ ಎಲ್ಲರಿಗೂ ಆ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತ ಹೇಳ್ತಾ ಇದ್ವಿ. ಹಾಗೆ ನಾವೆಲ್ಲರೂ ಒಂದೇ ಒಂದು request, come with little expectations, go with more experience ಅಂತ ನಾವು ಹೇಳ್ತೀವಿ. So thank you so much ಎಲ್ರಿಗೂ.
ಓಕೆ, ಮೊದಲನೇದಾಗಿ ಎಲ್ರಿಗೂ thanks. ಇಲ್ಲಿ ಬಂದಿರೋರು ಎಲ್ಲರಿಗೂ. ನಮ್ಮ ಒಂದು ಚಿಕ್ಕ ತಂಡ ಇಲ್ಲಿ ನಿಂತಿದೆ, ಒಂದು ದೊಡ್ಡ ಪ್ರೆಸೆಂಟೇಷನ್ ಮೂವಿಯಾಗಿ ಕೊಟ್ಟಿದೆ. ಸೊ ಒಂದು ದೊಡ್ಡ ಪ್ರೆಸೆಂಟೇಷನ್ ಕೊಟ್ಟಿರುವಂತಹ ಚಿಕ್ಕ ತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ಬೇಕು ಅಂತ ಕೇಳ್ಕೊಳ್ತೀನಿ. ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಮತ್ತೆ ನಮಗೆ ಸಪೋರ್ಟ್ ಮಾಡಿದಂಥವ್ರು, ಟೆಕ್ನಿಷಿಯನ್ ಎಲ್ಲರೂ ಕೂಡ ಬಂದಿದ್ರು ಇವತ್ತು ನಮ್ಮ ಸಿನಿಮಾ ನೋಡೋದಿಕ್ಕೆ. ಸೊ ನಮಗೆ ಸಿಕ್ಕಂತ ಒಂದೇ ಒಂದು ಪ್ರಶಂಸೆ ಏನು ಗೊತ್ತಾ? ಚಪ್ಪಾಳೆ. ಲಾಸ್ಟ್ ಸಿನಿಮಾ ಮುಗಿದ ತಕ್ಷಣ ಆ ಚಪ್ಪಾಳೆ ಕೊಟ್ರಲ್ಲ, ಅಲ್ಲಿ ನಮ್ಗೆ ಅರ್ಥ ಆಯ್ತು. ಆಕ್ಚುಲಿ ಒಂದ್ ಕಡೆ ಗೂಸ್ ಬಂತ್, ಏನೋ ಗೂಸ್ ಬಂಪ್ಸ್ ಬಂತು ದಟ್ ಏನೋ ನಾವೇನೋ ಒಂದು ಮಾಡಿದೀವಿ ಅಂತ. ನಮ್ಗೆ ಇವತ್ತು ಒಂದು ಇನ್ನೊಂದು ಎಕ್ಸ್ಟ್ರಾ ಕಾನ್ಫಿಡೆನ್ಸ್ ಬಂತು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ನಮ್ಮ ಡೈರೆಕ್ಟರ್ ಈ ಒಂದು ಕತೆನ ನಮ್ಮ ಹತ್ರ ತಗೊಂಡ್ ಬಂದು ನಮ್ಗೆಲ್ಲರಿಗೂ ಈ ಇದ್ರಲ್ಲಿ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾ thanks. Prem ಸರ್ಗೆ ಅಫ್ಕೋರ್ಸ್ thanks ಹೇಳಲೇಬೇಕು, ಇಂಥ ಒಂದು ಸಿನಿಮಾನ ನಿರ್ಮಾಣ ಮಾಡಿದ್ದಕ್ಕೆ. DOP ಅವ್ರು ಸೈಲೆಂಟ್ ಯಾವಾಗ್ಲೂ, ಬಟ್ ಇಡೀ ಇವತ್ತೆ ಬಂದವರೆಲ್ಲ ಮಾತಾಡ್ತಾ ಇರೋದೇ ಫಸ್ಟ್ DOP ಬಗ್ಗೆ. So that is our Abhin. And of course ಇಷ್ಟ ದಿನ ಕೇಳ್ತಾ ಇದ್ರಿ ಯಾರು ಪಾರು, ಯಾರು ಪಾರ್ವತಿ ಅಂತ. ಸೊ ಎಷ್ಟೋ ಜನಕ್ಕೆ ಇವತ್ತು ಬಂದಿರೋರ್ಗೆ ಗೊತ್ತಾಗುತ್ತೆ ಯಾರು ಪಾರು, ಯಾರು ಪಾರ್ವತಿ ಅಂತ. ಸೊ ಯಾರ್ಯಾರಿಗೆ ಗೊತ್ತಿಲ್ಲ ಅವರೆಲ್ಲ ಥಿಯೇಟರ್ಗೆ ಹೋಗಿ ನೋಡಿ, ಪಾರು ಯಾರು, ಪಾರ್ವತಿ ಯಾರು, ಅಥವಾ ಸಿನಿಮಾದಲ್ಲಿ ಏನಿದೆ ಅಥವಾ ಏನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. So ma'am has done really ಒಂಥರ ಚಿಕ್ಕ ಮಗುನ ನೋಡ್ದಂಗ ಅನ್ಸುತ್ತೆ ಅಂಡ್ ಒಂದು ಬೊಬ್ಲಿ ಗರ್ಲ್ನ ನೋಡ್ದಂಗ ಅನ್ಸುತ್ತೆ. ಸೊ ನನಗೆ ಪರ್ಸ್ನಲಿ ಅವರ ಕ್ಯಾರೆಕ್ಟರ್ ತುಂಬಾನೇ ಇಷ್ಟ ಆಗುತ್ತೆ. And
I'm yeah.
Fawaz Ashraf actually half Kannadiga, but ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
Half Kannadiga.
ಅಂಡ್ ಅದೇ ಸ್ಲ್ಯಾಂಗ್ ಅಲ್ಲಿ, ಹಾಫ್ ಕನ್ನಡಿಗ ಸ್ಲ್ಯಾಂಗ್ ಅಲ್ಲೇ ಮಾತಾಡಿದಾನೆ ಸಿನಿಮಾ ಪೂರ್ತಿ. ಅಂಡ್ ಆಲ್ಸೋ ಸಖತ್ ನನಗೆ ತುಂಬಾ ತುಂಬಾ ಎಂಜಾಯ್ಮೆಂಟ್ ಕೊಟ್ಟಿರುವಂತ ಒಂದು ಕ್ಯಾರೆಕ್ಟರು ಫವಾಜ್ ಕ್ಯಾರೆಕ್ಟರು ಮಿಥುನ್.
Mithun, yeah.
Mithun entry ಎಲ್ಲ ಆದ್ಮೇಲೆ ಅಂತೂ ನಾನು ಸಿನಿಮಾನ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲೇ ಕುತ್ಕೊಂಡು ನೋಡೋ ರೀತಿ ಮಾಡಿದೆ. ಸೊ ಎಂಟೈರ್ ನಮ್ಮ ಸಿನಿಮಾ ತಂಡಕ್ಕೆ ಮತ್ತೆ ಎಲ್ಲ ಬಂದಂತಹ ಪ್ರತಿಯೊಬ್ಬ ಆಡಿಯನ್ಸ್ಗೂ ಮತ್ತೆ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಅಂಡ್ ಎಲ್ಲ ಏನು ಮೀಡಿಯಾ ಪರ್ಸನ್ಸ್ಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನೀವೆಲ್ಲರೂ ಕೂಡ ನಮ್ಮ ಸಿನಿಮಾನ ಮತ್ತೊಮ್ಮೆ ನೋಡಿ ಎಲ್ರೂ ಅಷ್ಟೇ, 31st ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಒಂದ್ಸರಿ ಸಿನಿಮಾ ನೋಡಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕಾದ್ರೂ ನಮ್ಮ ಸಿನಿಮಾನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳಿ. ಸೊ ನಿಮ್ಮ ಒಪಿನಿಯನ್ ನಮಗೆ ತುಂಬಾನೇ ಮ್ಯಾಟರ್ ಆಗುತ್ತೆ ಅಂತ ಕೇಳ್ಕೊಳ್ತೀನಿ. So thank you once again, thank you.
ಹಾ, ಓಕೆ, ಎಲ್ರಿಗೂ ನಮಸ್ಕಾರ. ಜೋಶಲ್ಲಿ ಹೇಳ್ತಾ ಇದ್ದೀನಿ because ನನ್ನ ಕ್ಲೋಸ್ ಫ್ರೆಂಡು ದೀಪು ಅದ್ಭುತವಾದಂಥ ಎಫರ್ಟು. ಆಫ್ಟರ್ ಲಾಂಗ್ ಟೈಮ್ ಕನ್ನಡಕ್ಕೆ ಒಂದು ಅದ್ಭುತವಾದಂಥ ಟ್ರಾವೆಲ್ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. Not in terms of production value ಅಥವಾ ಆ ಥರ ಹೇಳ್ತಾ ಇಲ್ಲ, ಒಂದು ಫೀಲಿಂಗಲ್ಲಿ, ಒಂದು ಎಮೋಷನಲ್ಲಿ ಹಾಗೂ ಪರ್ಫಾರ್ಮೆನ್ಸ್ ವೈಸು ನಾನು ದೀಪು ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ ಅಂತ ಫಸ್ಟ್ ಟೈಮ್ ನೋಡಿದ್ದೆ. I am so happy for ಅವಳ ಹಾರ್ಡ್ ವರ್ಕ್. ಇವತ್ತು it is giving the fruit. Congratulations entire ಟೀಮ್ಗೆ, ಡೈರೆಕ್ಟರ್ಗೆ, ಎಸ್ಪೆಷಲಿ DOPಗೆ ನಾನು I want to thank him because ನಿಜವಾಗ್ಲೂ ಕನ್ನಡ ಸಿನಿಮಾ ಇಷ್ಟು ರಿಚ್ ಆಗಿ ತೋರಿಸಿದ್ದಾರೆ. ಭಾಳ ಭಾಳ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ. Especially Deepu, amazing job, so proud of you.
Thank you, thank you so much.
Cinema ನೋಡಿ, ಮಿಸ್ ಮಾಡದೆ ಸಪೋರ್ಟ್ ಮಾಡಿ. ಈ ಒಂದು ತಂಡ ಗೆದ್ರೆ ಇನ್ನೂ 10 ಸಿನಿಮಾ ಮಾಡ್ತಾರೆ. ಅವ್ರಿಗೆ ಆ ಒಂದು ಸಪೋರ್ಟ್ ಬೇಕಾಗಿದೆ. ನಿಮ್ಮ ಶೇರ್ಸು, ನಿಮ್ಮ ಲೈಕ್ಸು, what ever social ಮೀಡಿಯಾದಲ್ಲಿ ಶೇರ್ ಮಾಡಿ. ಈ ಒಂದು ಸಿನಿಮಾಗೆ ಪ್ರೀತಿ ಕೊಡಿ, ಗೆಲ್ಸಿ ಅಂತ ಕೇಳ್ಕೊತೀನಿ. ಪೇಡ್ ರಿವ್ಯೂ ಎಲ್ಲ whatever, I don't care, but honest ಆಗಿ ಒಬ್ಬ ಫ್ರೆಂಡ್ ಆಗಿ, ಒಬ್ಬ ಕನ್ನಡ cinema lover ಆಗಿ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಮಿಸ್ ಮಾಡದೆ ಸಪೋರ್ಟ್ ಮಾಡಿ ಟೀಮ್ಗೆ. All the best.
Thank you, thank you so much, thank you, thank you.